ನಮಸ್ಕಾರ ಎಲ್ಲರಿಗೂ, ದೀಪಾವಳಿ ಹಬ್ಬದ ಶುಭಾಶಯಗಳು. ನೋಡ್ರಿ, ದೀಪಾವಳಿ ಬಲಿಪಾಡ್ಯದ ದಿನ ಪೂಜೆದು ಅದನ್ನೆಲ್ಲಾನು ವಿಡಿಯೋ ಹಾಕ್ಲಿಕತ್ತೀನಿ ನೋಡ್ರಿ. ಈ ಥರ ನಮ್ಮ ಮನೆದೆಲ್ಲಾನು ಅಲಂಕಾರ, ಹೂವಿಂದ ಅಲಂಕಾರ ಮಾಡಿ ಪೂಜೆ ಮಾಡಿದ್ವಿ ನಾವು. ಅದು ಮಂಟಪಕ್ಕೆಲ್ಲ ಹೂವು ಅಲಂಕಾರ ಮಾಡಿತ್ತು. ಆಮೇಲೆ ಸಗಣಿಯಿಂದ ಅಲ್ಲಿ ಕೆಳಗೆ ನಾವು ಇದನ್ನು ಮಾಡಿರ್ತೀವಿ, ಪಾಂಡವ್ರನ್ನಂತ ಮಾಡಿ ಅದನ್ನೆಲ್ಲ ಪೂಜೆ ಮಾಡಿರ್ತೀವಿ. ನಮ್ಮ ಮನೆಯೊಳಗೆ ಡ್ಯೂಟಿ ಹಿಡಿಯೋದೊಂದು ಪದ್ಧತಿ ಅದ. ಆ ನೈವೇದ್ಯ ಅದನ್ನೆಲ್ಲಾನು ಮಾಡಿ ಸಾಯಂಕಾಲ ದೀಪ ಅದನ್ನ ಹಚ್ಚಿ ನಮ್ಮ ಮನೆಯೊಳಗೆ ಎಲ್ಲ ಕಡೆಯೂ ದೀಪ ಹಚ್ಕೋತ ಬಂದಿರ್ತೀವಿ. ಆಮೇಲೆ ಪಟಾಕಿ ಹಾರಿಸಿದ್ವಿ. ನನ್ನ ಮಗಳು, ನಾನು, ನಮ್ಮ ಯಜಮಾನ್ರು ಎಲ್ಲರೂ ಸೇರಿ ಪಟಾಕಿ ಹಾರಿಸಿದ್ವಿ. ದೀಪ ಮಾತ್ರ ನಮ್ಮ ಎಲ್ಲ ಕಡೆಯಿಂದನೂ ಮೊದಲಿಗೆ ಒಳಗಿನಿಂದ ಆಮೇಲೆ ಹೊರಗಡೆ ಮೇಲೆ ಟೆರೆಸ್ಸಿಗೆ ಒಟ್ಟು ಎಲ್ಲ ಕಡೆ ದೀಪ ಹಚ್ಚೋದು ನಮ್ಮ ಮನೆಯೊಳಗೆ ಪದ್ಧತಿ ಇದೆ. ಸಾಯಂಕಾಲ ಆದಮೇಲೆ ಅದನ್ನೆಲ್ಲಾನು ಹಚ್ಚಿ ನಾವು ಪಟಾಕಿ ಹಾರಿಸಿ ದೀಪದ ಆರತಿ ಮಾಡಿ ಎಲ್ಲ ಮಾಡಿರ್ತೀವಿ. ಈ ಥರ ನೋಡಿರಿ ಹೆಂಗಾಗಿತ್ತಂತ ಅನ್ನೋದನ್ನು. ಮೊದಲಿಗೆ ಕತ್ತಲೆಯನ್ನು ಕಳೆದು ಬೆಳಕಿನೆಡೆಗೆ ಒಯ್ಯುವುದೇ ದೀಪಾವಳಿ ಹಬ್ಬ ನೋಡ್ರಿ. ಎಲ್ಲರೂ ಬೆಳಕಿನಿಂದ ದೀಪವನ್ನು ಹಚ್ಚೋದನ್ನು ದೀಪಾವಳಿ ಅಂತಾರೆ. ಹಂಗೆ ನೋಡ್ರಿ, ಇದು ನಮ್ಮ ಮನೆದು ಎಲ್ಲ ನೋಡ್ರಿ, ಇದು ಲೈಟಿನ ಸರ ಹೂವಿನ ಹಾಕಿದ್ವಿ. ಈ ಥರ ಎಲ್ಲ ಅವು ನೋಡ್ರಿ. ಪಟಾಕಿ ಹಚ್ಚಿದ್ದು ಅದನ್ನು ಎಂಜಾಯ್ ಮಾಡಿದ್ಲು ನನ್ನ ಮಗಳು ಮಾತ್ರ ಎಂಜಾಯ್ ಮಾಡಿದ್ಲು. ಪಟಾಕಿ ನೋಡ್ರಿ ಇಲ್ಲಿ ಹಾರಿಸ್ಲಿಕತ್ತಾಳ. ಅವು ಏನೇನೋ ಎಲ್ಲ ಇದ್ದು ಅದನ್ನೆಲ್ಲ ಹಾರಿಸಿ ವಿಡಿಯೋ ಮಾಡಿದ, ಸಣ್ಣದೊಂದು ವಿಡಿಯೋ. ಕೊನೆ ತನಕನೂ ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ. ಯಾರು ಹೊಸಬ್ರು ಆದ್ರೆ ಸಬ್ಸ್ಕ್ರೈಬರ್ ಆಗ್ರಿ, ಶೇರ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ. ಫೋಟೋ ತೆಗೆದು ತಕ್ಕೊಂಡಾಳ ನನ್ನ ಮಗಳು ಹಂಗೆ ಒಂದಿಷ್ಟು ಹೆಂಗೆ ಹೆಂಗೆ ಬಂದಾವ ಅನ್ನೋದು ಕಮೆಂಟ್ ಮೂಲಕ ನನ್ನ ವಿಡಿಯೋ ನೋಡಿದ ಮೇಲೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ಗೊತ್ತಾಗ್ತವು. ಬಲಿಪಾಡ್ಯ ಅಂದ್ರೆ ನಿಮಗಂತೂ ಅದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರ್ತದೆ. ನಾನು ಜಾಸ್ತಿ ಅದ್ರ ಬಗ್ಗೆ ಏನೂ ನಿಮ್ಗೆ ಹೇಳಿಕ್ಕೆ ಹೋಗಂಗಿಲ್ಲ. ಇಷ್ಟು ಹೇಳಿ ನಾನು ನನ್ನ ಲಾಗ್ ಮುಗಿಸ್ತೀನಿ. Thank you.